ನಮಸ್ಕಾರ ವೀಕ್ಷಕರೇ, MythendraQuotes ಚಾನೆಲ್ಗೆ ಸ್ವಾಗತ. ಅಂತ್ಯವೇ ಆರಂಭ ಎನ್ನುವಂತೆ ನಾವು ರಾಶಿಚಕ್ರದ ಕೊನೆಯ ರಾಶಿಯಾದ ಮೋಕ್ಷಕಾರಕ ರಾಶಿಯಾದ ಮೀನ ರಾಶಿಯ ಬಗ್ಗೆ ಇವತ್ತು ನಾವು ಮಾತನಾಡಲಿದ್ದೇವೆ. ಮೀನ ರಾಶಿಯವರೇ, ನೀವು ಸ್ವಭಾವತಃ ಶಾಂತಪ್ರಿಯರು, ದೈವಭಕ್ತರು ಮತ್ತು ಕನಸುಗಾರರು. ಆದರೆ ಸ್ನೇಹಿತರೆ, ನಾನು ಸತ್ಯವನ್ನೇ ಹೇಳಬೇಕು. ಎರಡು ಸಾವಿರ ಇಪ್ಪತ್ತಾರು ಮೀನ ರಾಶಿಯವರ ಪಾಲಿಗೆ ಅತ್ಯಂತ ಸವಾಲಿನ ಮತ್ತು ನಿರ್ಣಾಯಕ ವರ್ಷ. ಯಾಕೆಂದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಎಲ್ಲರೂ ಭಯಪಡುವ ಜನ್ಮಶನಿ ಈ ವರ್ಷ ನಿಮ್ಮ ರಾಶಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಇರಲಿದ್ದಾನೆ. ಶನಿ ಮಹಾತ್ಮನು ನಿಮ್ಮ ರಾಶಿಯಲ್ಲೇ ಕುಳಿತಿರುವುದರಿಂದ ಇದು ಸಾಡೆಸಾತಿಯ ಅತ್ಯಂತ ಮಧ್ಯದ ಮತ್ತು ಕಠಿಣ ಹಂತವಾಗಿದೆ. ಇದರ ಅರ್ಥ ಏನು ಗೊತ್ತಾ? ಶನಿ ನಿಮ್ಮ ತಲೆಯ ಮೇಲೆ ಕೂತಿದ್ದಾನೆ. ಇದು ನಿಮ್ಮ ತಾಳ್ಮೆ, ಆರೋಗ್ಯ ಮತ್ತು ಮನಸ್ಸಿನ ಸ್ಥಿತಿಯನ್ನು ಪರೀಕ್ಷಿಸುವ ಸಮಯ. ನಾನು ಯಾರಿಗೂ ಕೆಟ್ಟದು ಮಾಡಿಲ್ಲ, ನನಗ್ಯಾಕೆ ಹೀಗಾಗುತ್ತಿದೆ ಎನ್ನುವ ಪ್ರಶ್ನೆಗಳು ನಿಮ್ಮನ್ನು ಕಾಡಬಹುದು. ಆದರೆ ಭಯಪಡಬೇಡಿ. ದೇವರು ವಿಷವನ್ನು ಕೊಟ್ಟರೆ ಅಮೃತವನ್ನು ಕೊಡುತ್ತಾನೆ. ಈ ವರ್ಷ ನಿಮ್ಮ ರಕ್ಷಣೆಗೆ ಸಾಕ್ಷಾತ್ ನಿಮ್ಮ ರಾಶ್ಯಾಧಿಪತಿ ಗುರು ಬರಲಿದ್ದಾನೆ. ವರ್ಷದ ಮಧ್ಯಭಾಗದಲ್ಲಿ ಗುರುವು ಕರ್ಕಾಟಕ ರಾಶಿಗೆ, ಅಂದರೆ ನಿಮ್ಮ ರಾಶಿಯ ಪಂಚಮ ಸ್ಥಾನಕ್ಕೆ ಬಂದು ಉಚ್ಚ ಸ್ಥಿತಿಯನ್ನು ಪಡೆಯಲಿದ್ದಾನೆ. ಪಂಚಮದಲ್ಲಿ ಉಚ್ಚ ಗುರು ಇದ್ದರೆ ಮತ್ತು ಅವನು ಲಗ್ನವನ್ನು ನೋಡಿದರೆ ಅದು ಜನ್ಮ ಶನಿಯ ಶೇಕಡ ಐವತ್ತರಷ್ಟು ಕಷ್ಟಗಳನ್ನು ಸುಟ್ಟು ಹಾಕುತ್ತದೆ. ಹಾಗಾದರೆ ಜನ್ಮ ಶನಿ ನಿಮ್ಮ ಉದ್ಯೋಗದಲ್ಲಿ ಏನು ಬದಲಾವಣೆ ತರುತ್ತಾನೆ? ಹನ್ನೆರಡನೇ ಮನೆಯಲ್ಲಿರುವ ರಾಹು ವಿದೇಶ ಪ್ರಯಾಣದ ಕನಸನ್ನು ನನಸು ಮಾಡುತ್ತಾನ? ಉಚ್ಚ ಗುರು ಮಕ್ಕಳ ಮತ್ತು ಪ್ರೀತಿಯ ವಿಷಯದಲ್ಲಿ ನೀಡುವ ಆಶೀರ್ವಾದವೇನು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಈ ವಿಡಿಯೋದಲ್ಲಿ ನಾವು ನೋಡಲಿದ್ದೇವೆ. ವಿಶೇಷವಾಗಿ ವಿಡಿಯೋದ ಕೊನೆಯಲ್ಲಿ ಜನ್ಮಶನಿಯ ತೀವ್ರತೆಯನ್ನು ಕಡಿಮೆ ಮಾಡಲು ಮತ್ತು ಉಚ್ಚ ಗುರುವಿನ ಕೃಪೆ ಪಡೆಯಲು ಅತ್ಯಂತ ಶಕ್ತಿಶಾಲಿಯಾದ ಪರಿಹಾರಗಳನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಬನ್ನಿ, ಮೀನ ರಾಶಿಯವರ ಎರಡು ಸಾವಿರ ಇಪ್ಪತ್ತಾರರ ಭವಿಷ್ಯವನ್ನು ತಿಳಿಯೋಣ. ಮೊದಲಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಗ್ರಹಗಳು ನಿಮಗಾಗಿ ಯಾವ ರೀತಿ ಕಾಯುತ್ತಿವೆ ಎಂದು ನೋಡೋಣ. ಇಲ್ಲಿ ಶನಿ ಮತ್ತು ಗುರು ಇಬ್ಬರೂ ಬಲಶಾಲಿಗಳೇ. ಎರಡು ಸಾವಿರ ಇಪ್ಪತ್ತಾರರ ಪೂರ್ತಿ ವರ್ಷ ಶನಿಯು ನಿಮ್ಮದೇ ಆದ ಮೀನರಾಶಿಯಲ್ಲಿ ಇರುತ್ತಾನೆ. ಇದು ಸಾಡೆಸಾತಿಯ ಎರಡನೇ ಹಂತ. ಶನಿ ಲಗ್ನದಲ್ಲಿದ್ದಾಗ ಮನುಷ್ಯನಿಗೆ ಜವಾಬ್ದಾರಿಗಳು ಹೆಚ್ಚುತ್ತವೆ. ಮೈಗಳ್ಳತನ ನಡೆಯಲ್ಲ, ಮಾನಸಿಕ ಒತ್ತಡ, ಕಾರಣವಿಲ್ಲದ ಭಯ ಮತ್ತು ಆರೋಗ್ಯದಲ್ಲಿ ಏರುಪೇರು ಉಂಟಾಗಬಹುದು. ಶನಿ ನಿಮ್ಮನ್ನು ಬಲಿ ತೆಗೆದುಕೊಳ್ಳಲು ಬರುತ್ತಿಲ್ಲ, ನಿಮ್ಮನ್ನು ತಿದ್ದಿ ತೀಡಲು ಬರುತ್ತಿದ್ದಾನೆ. ಉಚ್ಚ ಗುರು ಇದು ನಿಮ್ಮ ಪಾಲಿನ ಸಂಜೀವಿನಿ. ಮೇ ತಿಂಗಳವರೆಗೆ ಗುರು ನಾಲ್ಕನೇ ಮನೆಯಲ್ಲಿ ಅಂದರೆ ಮಿಥುನದಲ್ಲಿ ಇರುತ್ತಾನೆ. ಇದು ಸಾಧಾರಣ ಫಲ. ಮನೆ, ವಾಹನ ವಿಷಯದಲ್ಲಿ ಶುಭ.
ಜೂನ್ ಎರಡು ಎರಡು ಸಾವಿರ ಇಪ್ಪತ್ತಾರರ ನಂತರ ಗುರು ಕರ್ಕಾಟಕ ರಾಶಿಗೆ ಅಂದರೆ ಐದನೇ ಮನೆಗೆ ಪ್ರವೇಶಿಸುತ್ತಾನೆ. ಇಲ್ಲಿ ಗುರು ಉಚ್ಚನಾಗುತ್ತಾನೆ. ವಿಶೇಷವೇನೆಂದರೆ ಉಚ್ಚ ಗುರು ತನ್ನ ಒಂಬತ್ತನೇ ದೃಷ್ಟಿಯಿಂದ ನಿಮ್ಮ ರಾಶಿಯನ್ನು ಅಂದರೆ ಲಗ್ನವನ್ನು ನೋಡುತ್ತಾನೆ. ಜನ್ಮ ಶನಿ ಎಲ್ಲಿದ್ದಾನೋ ಅದೇ ಜಾಗವನ್ನು ಗುರು ನೋಡುತ್ತಾನೆ. ಜನ್ಮ ಶನಿ ಕೊಡುವ ನೋವಿಗೆ ಗುರು ಮುಲಾಮು ಹಚ್ಚುತ್ತಾನೆ. ಬುದ್ಧಿಶಕ್ತಿ, ವಿವೇಕ ಮತ್ತು ದೈವಬಲ ನಿಮ್ಮದಾಗುತ್ತದೆ. ಹನ್ನೆರಡನೇ ರಾಹು. ರಾಹುವು ಕುಂಭ ರಾಶಿಯಲ್ಲಿ ಅಂದರೆ ಹನ್ನೆರಡನೇ ಮನೆಯಲ್ಲಿ ಇರುತ್ತಾನೆ. ಹನ್ನೆರಡನೇ ಮನೆ ವ್ಯಯ ಮತ್ತು ಮೋಕ್ಷ ಸ್ಥಾನ. ರಾಹು ಇಲ್ಲಿ ವಿಪರೀತ ಖರ್ಚು ಮಾಡಿಸುತ್ತಾನೆ ಮತ್ತು ನಿದ್ರಾಹೀನತೆ ತರುತ್ತಾನೆ. ಆದರೆ ವಿದೇಶ ಯೋಗಕ್ಕೆ ಇದು ಅತ್ಯುತ್ತಮ. ಒಟ್ಟಾರೆಯಾಗಿ ಶನಿ ಪಾಠ ಕಲಿಸಿದರೆ ಗುರು ಕೈ ಹಿಡಿದು ನಡೆಸುತ್ತಾನೆ. ಉದ್ಯೋಗ ಮತ್ತು ವೃತ್ತಿ ಜೀವನ. ಮೀನ ರಾಶಿಯವರ ಕೆರಿಯರ್ ಎರಡು ಸಾವಿರ ಇಪ್ಪತ್ತಾರರಲ್ಲಿ ದೊಡ್ಡ ಬದಲಾವಣೆಯನ್ನು ಕಾಣಲಿದೆ. ಉದ್ಯೋಗಿಗಳಿಗೆ ಜನ್ಮ ಶನಿಯ ಪ್ರಭಾವ, ಆಫೀಸ್ನಲ್ಲಿ ಕೆಲಸದ ಒತ್ತಡ ವಿಪರೀತವಾಗಿರುತ್ತದೆ. ಒಂದು ಕೆಲಸಕ್ಕೆ ನಾಲ್ಕು ಬಾರಿ ಓಡಾಟ ಮಾಡಬೇಕಾಗುತ್ತದೆ. ನಿಮ್ಮ ಶ್ರಮಕ್ಕೆ ತಕ್ಷಣಕ್ಕೆ ಬೆಲೆ ಸಿಗದಿರಬಹುದು. ಬಾಸ್ ನನ್ನನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ಅಥವಾ ಸಹೋದ್ಯೋಗಿಗಳು ಸಹಕರಿಸುತ್ತಿಲ್ಲ ಎಂಬ ಭಾವನೆ ಬರಬಹುದು. ಯಾವಾಗ ಗುರು ಐದನೇ ಮನೆಗೆ ಬಂದು ಉಚ್ಚನಾಗುತ್ತಾನೋ ಆಗ ನಿಮ್ಮ ಐಡಿಯಾಗಳು ವರ್ಕ್ ಔಟ್ ಆಗುತ್ತವೆ. ನಿಮ್ಮ ಬುದ್ಧಿವಂತಿಕೆಯಿಂದ ಎಂತಹ ಕಠಿಣ ಸಮಸ್ಯೆಯನ್ನಾದರೂ ಬಗೆಹರಿಸುತ್ತೀರಿ. ಕೆಲಸದಲ್ಲಿ ಸ್ಥಿರತೆ ಬರುತ್ತದೆ. ವಿದೇಶ ಯೋಗ. ಹನ್ನೆರಡನೇ ಮನೆಯ ರಾಹು ಮೀನ ರಾಶಿಯವರಿಗೆ ವಿದೇಶಿ ಭಾಗ್ಯ ಕಲ್ಪಿಸುತ್ತಾನೆ. I T, shipping ಅಥವಾ ರಿಸರ್ಚ್ ಫೀಲ್ಡ್ನಲ್ಲಿ ಇರುವವರಿಗೆ ವಿದೇಶಕ್ಕೆ ಹೋಗಿ ಸೆಟಲ್ ಆಗುವ ಯೋಗವಿದೆ. ಜನ್ಮ ಶನಿ ತಾಯ್ನಾಡಿನಲ್ಲಿ ಕಷ್ಟ ಕೊಟ್ಟರೆ ವಿದೇಶದಲ್ಲಿ ಯಶಸ್ಸು ಕೊಡುತ್ತಾನೆ. ವ್ಯಾಪಾರಿಗಳಿಗೆ ನಿಧಾನಗತಿ. ಜನ್ಮ ಶನಿ ಇರುವುದರಿಂದ ಬಿಸಿನೆಸ್ನಲ್ಲಿ ಲಾಭ ಬರುವುದು ಸ್ವಲ್ಪ ನಿಧಾನವಾಗಬಹುದು. ಯಾವುದೂ ರಾತ್ರೋರಾತ್ರಿ ಆಗುವುದಿಲ್ಲ, ಪೇಮೆಂಟ್ಸ್ ತಡವಾಗಬಹುದು. ಹೊಸ ಸಾಹಸ ಬೇಡ. ಎರಡು ಸಾವಿರ ಇಪ್ಪತ್ತಾರರಲ್ಲಿ ದೊಡ್ಡ ಮಟ್ಟದ ರಿಸ್ಕ್ ತೆಗೆದುಕೊಂಡು ಹೊಸ ಬಿಸಿನೆಸ್ ಶುರು ಮಾಡಬೇಡಿ. ಇದ್ದ ಬಿಸಿನೆಸ್ ಅನ್ನು ಉಳಿಸಿಕೊಳ್ಳುವುದು ಮುಖ್ಯ. ಐದನೇ ಮನೆಯ ಉಚ್ಚ ಗುರುಕಲೆ, ಡಿಸೈನಿಂಗ್ ಶಾಲೆ ಅಥವಾ ಶಿಕ್ಷಣ ಸಂಸ್ಥೆ ನಡೆಸುವವರಿಗೆ ದೊಡ್ಡ ಲಾಭ ತಂದುಕೊಡುತ್ತಾನೆ. ಸಲಹೆ: ಜನ್ಮ ಶನಿ ಇರುವಾಗ ಕೆಲಸ ಬಿಟ್ಟರೆ ಇನ್ನೊಂದು ಕೆಲಸ ಸಿಗುವುದು ತುಂಬಾ ಕಷ್ಟ. ಎಷ್ಟೇ ಕಷ್ಟವಾದರೂ ಅವಮಾನವಾದರೂ ಸದ್ಯದ ಕೆಲಸವನ್ನು ಬಿಡಬೇಡಿ, ತಾಳ್ಮೆಯಿಂದಿರಿ. ಆರ್ಥಿಕ ಸ್ಥಿತಿ. ಹಣಕಾಸಿನ ವಿಚಾರದಲ್ಲಿ ಮೀನ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ತುಂಬಾ ಅಂದರೆ ತುಂಬಾ ಜಾಗರೂಕರಾಗಿರಬೇಕು. ವಿಪರೀತ ಖರ್ಚು. ಹನ್ನೆರಡನೇ ಮನೆಯಲ್ಲಿ ರಾಹು ಇದ್ದಾನೆ. ಹನ್ನೆರಡನೇ ಮನೆ ವ್ಯಯಸ್ಥಾನ. ನೀವು ಒಂದು ರೂಪಾಯಿ ಗಳಿಸಿದರೆ ಎರಡು ರೂಪಾಯಿ ಖರ್ಚು ಕಾಯ್ದಿರುತ್ತದೆ. ಆಸ್ಪತ್ರೆ ಖರ್ಚು, ಅನಗತ್ಯ ಪ್ರಯಾಣ ಅಥವಾ ಎಲೆಕ್ಟ್ರಾನಿಕ್ ವಸ್ತುಗಳ ರಿಪೇರಿಗೆ ಹಣ ಹೋಗಬಹುದು. ದುಡ್ಡು ಕೈಯಲ್ಲಿ ನಿಲ್ಲಲ್ಲ ಅನ್ನೋದು ನಿಮ್ಮ ಪ್ರಮುಖ ದೂರು ಆಗಿರುತ್ತದೆ.
ಆದರೆ ಗಾಬರಿಯಾಗಬೇಡಿ. ಜೂನ್ ನಂತರ ಉಚ್ಚ ಗುರು ಹನ್ನೊಂದನೇ ಮನೆಯನ್ನು, ಲಾಭಸ್ಥಾನ, ನೇರವಾಗಿ ನೋಡುತ್ತಾನೆ. ಖರ್ಚು ಎಷ್ಟೇ ಇದ್ದರೂ ಅದನ್ನು ಸರಿದೂಗಿಸುವಷ್ಟು ಆದಾಯ ಬರುತ್ತದೆ. ನಿಮ್ಮ ಹಳೆಯ ಹೂಡಿಕೆಗಳು ಅಥವಾ ಮಕ್ಕಳ ಕಡೆಯಿಂದ ಹಣ ಬರುವ ಸಾಧ್ಯತೆ ಇದೆ. ಹಣವನ್ನು ನೀವಾಗಿಯೇ ಖರ್ಚು ಮಾಡಿ. ಆಸ್ತಿ ಖರೀದಿಸಿ, ಮನೆ ಕಟ್ಟಿಸಿ ಅಥವಾ ಚಿನ್ನದ ಮೇಲೆ ಹೂಡಿಕೆ ಮಾಡಿ. ಹಣವನ್ನು ಕ್ಯಾಶ್ ರೂಪದಲ್ಲಿ ಇಟ್ಟುಕೊಳ್ಳಬೇಡಿ, ರಾಹು ಅದನ್ನು ಖಾಲಿ ಮಾಡುತ್ತಾನೆ. ಶೇರ್ ಮಾರ್ಕೆಟ್ ಅಥವಾ ಸ್ಪೆಕ್ಯುಲೇಷನ್ ಬೇಡವೇ ಬೇಡ. ಐದನೇ ಉಚ್ಚ ಗುರು ಇದ್ದರೂ ಜನ್ಮ ಶನಿ ಮತ್ತು ಹನ್ನೆರಡನೇ ರಾಹು ನಷ್ಟ ತರಬಹುದು. ಸುರಕ್ಷಿತ ಹೂಡಿಕೆ ಬೆಸ್ಟ್. ಕಿವಿಮಾತು: ಹನ್ನೆರಡನೇ ರಾಹು ಇರುವಾಗ ಕ್ರೆಡಿಟ್ ಕಾರ್ಡ್ ಬಳಸುವುದನ್ನು ಕಡಿಮೆ ಮಾಡಿ. ಸಾಲದ ಸುಳಿಗೆ ಸಿಲುಕುವ ಅಪಾಯವಿರುತ್ತದೆ. ಕುಟುಂಬ, ಪ್ರೀತಿ ಮತ್ತು ಮಕ್ಕಳು. ಜನ್ಮ ಶನಿ ಮನಸ್ಸಿನ ಮೇಲೆ ಪ್ರಭಾವ ಬೀರುತ್ತಾನೆ. ಆದರೆ ಐದನೇ ಗುರು ಹೃದಯವನ್ನು ಅರಳಿಸುತ್ತಾನೆ. ಜನ್ಮ ಶನಿ ನಿಮಗೆ ಒಂದು ರೀತಿಯ ವೈರಾಗ್ಯ ಭಾವನೆ ತರುತ್ತಾನೆ. ಎಲ್ಲರ ಜೊತೆ ಇದ್ದರೂ ಒಂಟಿ ಎನಿಸಬಹುದು. ಮೌನವಾಗಿರಲು ಇಷ್ಟಪಡುತ್ತೀರಿ. ಇದು ಆಧ್ಯಾತ್ಮಿಕವಾಗಿ ಒಳ್ಳೆಯದು, ಆದರೆ ಸಂಬಂಧಗಳಲ್ಲಿ ಅಂತರ ತರಬಹುದು. ಸಂಗಾತಿಯ ಜೊತೆ ಸಣ್ಣ ಪುಟ್ಟ ವಿಷಯಕ್ಕೆ ಮುನಿಸು ಬರಬಹುದು. ನಿಮ್ಮ ಮೌನವನ್ನು ಅವರು ಅಹಂಕಾರ ಎಂದು ತಪ್ಪಾಗಿ ತಿಳಿಯಬಹುದು. ಮಾತನಾಡಿ ಬಗೆಹರಿಸಿಕೊಳ್ಳಿ. ಮದುವೆಯಾಗಿ ಎಷ್ಟೋ ವರ್ಷಗಳಿಂದ ಮಕ್ಕಳಿಲ್ಲದೆ ಕೊರಗುತ್ತಿರುವ ದಂಪತಿಗಳಿಗೆ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಐದನೇ ಮನೆಯ ಉಚ್ಚ ಗುರು ಖಂಡಿತವಾಗಿಯೂ ಸಂತಾನ ಭಾಗ್ಯ ನೀಡಲಿದ್ದಾನೆ. ಇದು ಜನ್ಮ ಶನಿಯ ನೋವನ್ನು ಮರೆಸುವ ಸಿಹಿ ಸುದ್ದಿ. ಪ್ರೀತಿ. ಪ್ರೇಮಿಗಳಿಗೆ ಇದು ಸುವರ್ಣ ಕಾಲ. ಮನೆಯವರ ವಿರೋಧವಿದ್ದರೂ ಜೂನ್ ನಂತರ ಗುರುವಿನ ಬಲದಿಂದ ನಿಮ್ಮ ಪ್ರೀತಿ ಮದುವೆಯ ಹಂತಕ್ಕೆ ತಲುಪುತ್ತದೆ. ವಿದ್ಯಾರ್ಥಿಗಳಿಗೆ ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ಹೋಗುವ ಯೋಗ ಒಂದು ನೂರು ಪರ್ಸೆಂಟ್ ಇದೆ. ನಿಮ್ಮ ಏಕಾಗ್ರತೆ ಹೆಚ್ಚಾಗುತ್ತದೆ. ಕುಟುಂಬ, ತಂದೆ ಅಥವಾ ತಾಯಿಯ ಆರೋಗ್ಯದಲ್ಲಿ ಏರುಪೇರಾಗಬಹುದು. ಹನ್ನೆರಡನೇ ರಾಹು ನಿದ್ರೆ ಕೆಡಿಸಬಹುದು. ರಾತ್ರಿ ವೇಳೆ ಮನೆಯಲ್ಲಿ ವಾದ ಮಾಡಬೇಡಿ. ಆರೋಗ್ಯ. ಮೀನ ರಾಶಿಯವರು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಅತಿ ಹೆಚ್ಚು ಗಮನ ಕೊಡಬೇಕಾದ ವಿಷಯ ಆರೋಗ್ಯ. ಕಾರಣ ಜನ್ಮ ಶನಿ ಮತ್ತು ಹನ್ನೆರಡನೇ ರಾಹು. ಜನ್ಮ ಶನಿ ಡಿಪ್ರೆಷನ್, ಆತಂಕ ಮತ್ತು ಅತಿಯಾದ ಯೋಚನೆ ತರುತ್ತಾನೆ. ರಾಹು ನಿದ್ರಾಹೀನತೆ ತರುತ್ತಾನೆ. ರಾತ್ರಿ ನಿದ್ದೆ ಬಾರದೆ ಒದ್ದಾಡಬಹುದು. ಮೀನ ರಾಶಿ ಪಾದಗಳನ್ನು ಸೂಚಿಸುತ್ತದೆ. ಶನಿ ಅಲ್ಲಿಗೆ ಬಂದಿದ್ದಾನೆ. ಪಾದದ ನೋವು, ಹಿಮ್ಮಡಿ ನೋವು ಅಥವಾ ಕಾಲಿಗೆ ಪೆಟ್ಟಾಗುವ ಸಾಧ್ಯತೆ ಇದೆ. ನಡೆಯುವಾಗ ಎಚ್ಚರ. ಉಚ್ಚ ಗುರು ತೂಕ ಹೆಚ್ಚಾಗುವಂತೆ ಮಾಡುತ್ತಾನೆ. ಜೀರ್ಣಕ್ರಿಯೆ ಸಮಸ್ಯೆ ಅಥವಾ ಲಿವರ್ ಸಂಬಂಧಿತ ಸಮಸ್ಯೆಗಳ ಬಗ್ಗೆ ಎಚ್ಚರವಿರಲಿ. ಪರಿಹಾರ: ಇದಕ್ಕೆ ಒಂದೇ ಮದ್ದು, ಧ್ಯಾನ ಮತ್ತು ನಡಿಗೆ. ಪ್ರತಿದಿನ ಇಪ್ಪತ್ತು ನಿಮಿಷ ಪ್ರಾಣಾಯಾಮ ಮಾಡಲೇಬೇಕು. ಇಲ್ಲದಿದ್ದರೆ ಮಾನಸಿಕ ಒತ್ತಡ ನಿಮ್ಮನ್ನು ಹೈರಾಣು ಮಾಡುತ್ತದೆ. ಆದರೆ ಭಯಪಡಬೇಡಿ, ಲಗ್ನವನ್ನು ನೋಡುವ ಉಚ್ಚ ಗುರು ಎಷ್ಟೇ ದೊಡ್ಡ ಕಾಯಿಲೆ ಬಂದರೂ ಅದರಿಂದ ಗುಣಮುಖರಾಗುವ ಶಕ್ತಿ ಮತ್ತು ಸರಿಯಾದ ವೈದ್ಯರನ್ನು ನೀಡುತ್ತಾನೆ. ಪರಿಹಾರಗಳು: ಜನ್ಮ ಶನಿಯ ತೀವ್ರತೆ ಕಡಿಮೆ ಮಾಡಲು ಮತ್ತು ಉಚ್ಚ ಗುರುವಿನ ಸಂಪೂರ್ಣ ಕೃಪೆ ಪಡೆಯಲು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಈ ಪರಿಹಾರಗಳನ್ನು ತಪ್ಪದೇ ಮಾಡಿ. ಮೀನ ರಾಶಿಯವರಿಗೆ ಜನ್ಮ ಶನಿ ಕಾಟ ಕೊಡಬಾರದು ಅಂದರೆ ಶಿವನ ಆರಾಧನೆ ಮಾಡಿ. ಪ್ರತಿ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ನೀರು ಅಥವಾ ಹಾಲಿನ ಅಭಿಷೇಕ ಮಾಡಿ. ಮೃತ್ಯುಂಜಯ ಮಂತ್ರವನ್ನು ಪ್ರತಿದಿನ ಜಪಿಸಿ. ಶನಿವಾರದಂದು ಕಾಗೆಗಳಿಗೆ ಅನ್ನ ಇಡಿ. ಎಳ್ಳೆಣ್ಣೆ ದೀಪ ಹಚ್ಚಿ. ಸಾಧ್ಯವಾದರೆ ಶನಿವಾರದಂದು ಒಂದು ಹೊತ್ತು ಉಪವಾಸ ಮಾಡಿ ಅಥವಾ ಸಾತ್ವಿಕ ಆಹಾರ ಸೇವಿಸಿ. ಹನುಮಾನ್ ಚಾಲೀಸ ಪಠಿಸಿ. ನಿಮ್ಮ ರಾಶ್ಯಾಧಿಪತಿ ಬಲವಾಗಿದ್ದಾನೆ. ಅವನ ಕೃಪೆ ಪಡೆಯಲು ಗುರುವಾರಗಳಂದು ಗುರುಚರಿತ್ರೆ ಅಥವಾ ರಾಯರ ಚರಿತ್ರೆ ಓದಿ. ಹಳದಿ ಬಟ್ಟೆ ಧರಿಸಿ. ಹನ್ನೆರಡನೇ ಮನೆಯ ರಾಹು ನಿದ್ದೆ ಹಾಳು ಮಾಡಬಾರದು ಅಂದರೆ ಮಲಗುವ ಕೋಣೆಯಲ್ಲಿ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ತಲೆಯ ಹತ್ತಿರ ಇಟ್ಟುಕೊಳ್ಳಬೇಡಿ. ದಾನ ಧರ್ಮ ವಿಶೇಷವಾಗಿ ಆಸ್ಪತ್ರೆಗಳಿಗೆ ಮಾಡುವುದರಿಂದ ರಾಹು ಶಾಂತನಾಗುತ್ತಾನೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಮೀನ ರಾಶಿಯವರೇ, ಎರಡು ಸಾವಿರ ಇಪ್ಪತ್ತಾರು ನಿಮಗೆ ಶುದ್ಧೀಕರಣದ ವರ್ಷ. ಜನ್ಮ ಶನಿ ನಿಮ್ಮನ್ನು ಪರೀಕ್ಷಿಸಬಹುದು, ಆದರೆ ಉಚ್ಚ ಗುರು ನಿಮ್ಮ ಕೈ ಬಿಡುವುದಿಲ್ಲ. ಕಷ್ಟಗಳು ಬಂದಾಗ ಕುಗ್ಗಿ ಹೋಗಬೇಡಿ, ಅದು ನಿಮ್ಮನ್ನು ಗಟ್ಟಿಯಾಗಿಸಲು ಬಂದಿದೆ. ದೈವಬಲ ನಿಮ್ಮ ಜೊತೆಗಿದೆ. ಈ ವಿಡಿಯೋ ನಿಮಗೆ ಧೈರ್ಯ ತುಂಬಿದ್ದರೆ ಲೈಕ್ ಮಾಡಿ, ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ನಿಮ್ಮ ಮೀನ ರಾಶಿಯ ಸ್ನೇಹಿತರೊಂದಿಗೆ ತಪ್ಪದೇ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.